ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಳಕ್ಕೆ ಬಂದು ನೋಡಿ, ಇದು kredx earning application ಇದೆ ನೋಡಿ. ಈ ಅಪ್ಲಿಕೇಶನ್ ಬಗ್ಗೆ ನನಗೆ ಈ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದೆ ನೋಡಿ. ಅಪ್ಲಿಕೇಶನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡ್ಕೊಳ್ಳಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಫಸ್ಟಿಗೆ ಬಂದ್ಬಿಟ್ಟು 395 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ 53 ದಿನಕ್ಕೆ 127 ರೂಪಾಯಿ ಅಂತೆ 6,731 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು 395 ರೂಪಾಯಿ ಪ್ಲ್ಯಾನ್. ಇದು 1395 ರೂಪಾಯಿ ಪ್ಲ್ಯಾನಲ್ಲಿ ನೋಡಿ, 53 ದಿನಕ್ಕೆ 460 ರೂಪಾಯಿ ಅಂತೆ 24,380 ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಹಾಗೆ 3,500 ರೂಪಾಯಿ ಪ್ಲ್ಯಾನ್ ಇದೆ, ಅದರದ್ದು ಅಮೌಂಟ್ ಬಂದ್ಬಿಟ್ಟು 64,000 ಚಿಲ್ಲರೆ ಸಿಗುತ್ತೆ ನೋಡಿ. ಇನ್ವೈಸ್ನಲ್ಲಿ ಬಂದ್ಬಿಟ್ರೆ ಇದು ನೋಡಿ, 100 ರೂಪಾಯಿ ಹಾಕಿದ್ರೆ 200 ಸಿಗುತ್ತೆ. ಇದು ಡೈಲಿ ಪ್ಲ್ಯಾನ್ ಬಂದ್ಬಿಟ್ಟು. ನೆಕ್ಸ್ಟ್ 395 ಪ್ಲ್ಯಾನ್ ಹಾಕಿದ್ರೆ ಡೈಲಿ 60 ರೂಪಾಯಿ ಅಂತೆ 600 ರೂಪಾಯಿ ಸಿಗುತ್ತೆ ನೋಡಿ 10 ಡೇಸ್ಗೆ ಬಂದ್ಬಿಟ್ಟು. ನೆಕ್ಸ್ಟ್ ನೋಡಿ, 1395 ರೂಪಾಯಿ ಹಾಕಿದರೆ 487 ರೂಪಾಯಿ ಅಂತೆ 5 ದಿನಕ್ಕೆ 2,435 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು 3,590 ರೂಪಾಯಿ ಪ್ಲ್ಯಾನು 7,180 ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಇಂಪೋರ್ಟೆಂಟ್ ಬಂದ್ಬಿಟ್ರು ಅಲ್ಲಿ 495 ರೂಪಾಯಿ ಪ್ಲ್ಯಾನ್ ಇದೆ ನೋಡಿ. 53 ದಿನಕ್ಕೆ 159 ರೂಪಾಯಿ ಅಂತೆ 8,427 ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಚೆನ್ನಾಗಿದೆ, ಅಂದರೆ ಮೊನ್ನೆ ತಾನೇ ಅಪ್ಲಿಕೇಶನ್ ಲಾಂಚ್ ಆಗಿದೆ. ಇದ್ರದ್ದೆಲ್ಲ ಪೇಮೆಂಟ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಈ ಅಪ್ಲಿಕೇಶನ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ವಿತ್ಡ್ರಾಲ್ ಪ್ರೂಫ್ ಎಲ್ಲ ಲೈವ್ ಆಗಿ ತೋರಿಸಿದ್ದೀನಿ. ನೀವೇನಿಲ್ಲ, ಫಸ್ಟಿಗೆ ಈ ಅಪ್ಲಿಕೇಶನಿಗೆ ಬಂದ್ಬಿಟ್ಟು ಡಿಪಾಸಿಟ್ ರಿಜಿಸ್ಟರ್ ಆಗ್ಬೇಕಾದ್ರೆ ರಿಜಿಸ್ಟರ್ ಆಗೋದು, ರಿಜಿಸ್ಟರ್ ಆದ ನಂತರ ನೀವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ ನೋಡಿ. ಡಿಪಾಸಿಟ್ ಮಾಡಿಕೊಂಡು ಯಾವ ಪ್ಲ್ಯಾನ್ ಪರ್ಚೇಸ್ ಮಾಡ್ತಾರೆ ಆ ಪ್ಲ್ಯಾನ್ ಪರ್ಚೇಸ್ ಮಾಡಿಕೊಂಡು ನೀವು ಅರ್ನಿಂಗ್ಸ್ ಆದ ಅಮೌಂಟನ್ನು ವಿತ್ಡ್ರಾಲ್ ತೊಗೊಬಂದು ನೋಡಿ. ಫಸ್ಟಿಗೆ ಡಿಪಾಸಿಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ, ಡಿಪಾಸಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಡಿಪಾಸಿಟ್ 1000 ಅಂತ ಮಾಡ್ಕೊಳ್ಳಿ ನೋಡಿ. ನೋಡಿ, ಗೆಟ್ ಯಾವ್ದಾದ್ರು ಒಂದು ಇದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪೇಮೆಂಟ್ ಗೇಟ್ವೇ 1 ಅವರ್ ತೊಗೊರಿ, 2 ಅವರ್ ತೊಗೊರಿ, 3 ಅವರ್ ತೊಗೊಂಡು ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡಿದರೆ ಇಲ್ಲಿ ನೋಡಿ, ಈ ಸ್ಕ್ಯಾನರ್ಸು ತೋರಿಸ್ತಾ ಇದೆ ನೋಡಿ. ಈ ಸ್ಕ್ಯಾನರ್ಗೆ ನೀವು ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಪೇಮೆಂಟ್ ಆದ ನಂತರ ಪೇಮೆಂಟ್ UTR reference number ಅಂತ ಇರುತ್ತೆ ನೋಡಿ. ಅದನ್ನು ಬಂದ್ಬಿಟ್ಟು ಇಲ್ಲಿ ಕಂಪಲ್ಸರಿಯಾಗಿ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡ ನಂತರ ಸಕ್ಸಸ್ ಅಂತ ಬರುತ್ತೆ ನೋಡಿ. ಸಕ್ಸಸ್ ಅಂತ ಬಂದಮೇಲೆ ಬ್ಯಾಕ್ ಹೋದರೆ ನಿಮ್ಮ ಅಕೌಂಟಿಗೆ ಅಮೌಂಟ್ ಕ್ರಿಯೇಟ್ ಆಗುತ್ತೆ. ರಿಫ್ರೆಶ್ ಮಾಡ್ಕೋಬೇಕಾಗುತ್ತೆ ಕೆಲವೊಮ್ಮೆ, ಇಲ್ಲಾಂದರೆ 1 ಮಿನಿಟ್ ವೆಯ್ಟ್ ಮಾಡ್ಕೊಂಡು ಲಾಗಿನ್ ಮಾಡಿಕೊಂಡ್ರೆ ಅಮೌಂಟ್ ರಿಸೀವ್ ಆಗುತ್ತೆ. ಆದ ನಂತರ ನೀವು ಹೋಗ್ಬಿಟ್ಟು ಪ್ಲ್ಯಾನನ್ನು ಪರ್ಚೇಸ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಹೋಗಿ ಪ್ರಾಡಕ್ಟ್ನಲ್ಲಿ ಬಂದ್ಬಿಟ್ಟು ಪ್ಲ್ಯಾನ್ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಇನ್ವೆಸ್ಟ್ ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ಇನ್ವೆಸ್ಟ್ ಮಾಡ್ಕೊಂಡ್ರೆ ಆಯಿತು, ನೀವು ಪ್ಲ್ಯಾನ್ ಪರ್ಚೇಸ್ ಮಾಡಿದಾಗುತ್ತೆ. ನೆಕ್ಸ್ಟ್ ಅರ್ನಿಂಗ್ಸ್ ಆದ ಅಮೌಂಟ್ ಬಂದ್ಬಿಟ್ಟು ನೀವು ವಿತ್ಡ್ರಾವಲ್ ತೊಗೋಬೇಕಾಗುತ್ತೆ. ವಿತ್ಡ್ರಾವಲ್ ಫಂಡ್ ಆಲ್ರೆಡಿ ನಾವು ವಿತ್ಡ್ರಾವಲ್ ತೊಗೊಂಡಿರೋ ತೋರಿಸ್ತೀನಿ ನೋಡಿ. 8,000 ರೂಪಾಯಿ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ತೊಗೊಂಡಿದ್ದೀನಿ. ನೀವು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಬೇಗನೆ ಅರ್ನಿಂಗ್ಸ್ ತೊಗೊಳ್ಳಿ ಅಂತ ಹೇಳ್ತೀನಿ ನೋಡಿ. ನೋಡಿ, ಹೇಗೆ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮರಿಬೇಡಿ.